ನಮಸ್ಕಾರ. ಇವತ್ತಿನ ದಿವಸ ಪಡ್ಕೋಟಿ ಓಣಿಲಿ ಈ ಬಾಗವನ ಹೊಳಿಗೆ ಹೋಗೋಕ್ಕೆ ಭಾಳ ಬೇಡಿಕೆ ಇತ್ತು, ದಾರಿ ಇರಲಿಲ್ಲ. ನೀ ಹೊಳಿ ಬಂತಪ್ಪ ಅಂತಂದರೆ ಎಲ್ಲ ಅವ್ರಿಗೆಲ್ಲ ತೊಂದರೆ ಆಗ್ತಿತ್ತು. ಇದು ಭಾಳ ದಿನದ ಬೇಡಿಕೆ ಇದ್ದಿದ್ದರಿಂದ ನಮ್ಮ ಫತೇಪುರ ಸುರೇಶ್ ಅವರು ಹಿಂದಿನ ಕಾ ಅಧ್ಯಕ್ಷರಾಗಿದ್ದರು. ಅವಾಗ ಅವಾಗೂ ಇದಾಗಬೇಕಾಗಿತ್ತದು, ಅದು ಕಾರಣಾಂತರದಿಂದ ಇದಾಗಿರಲಿಲ್ಲ. ಅದಕ್ಕೆ ಈ ಸರಿ ಅಣ್ಣಾರ್ದು ಅನುದಾನ ಬಂದಿದ್ದ ತಕ್ಷಣ ಫಸ್ಟ್ ಹಾಕೋಣ ಅಂತೇಳಿ ಅವರು ಸುರೇಶ್ ಅವರು ಹೇಳಿದ ತಕ್ಷಣ ಅದನ್ನು ಪುರಸಭೆ ಇದರಿಂದ ಮತ್ತು ಮೆಂಬರ್ಗಳೂ ಐನಾಪುರವರು ಮತ್ತು ನಮ್ಮ ಚೂರಿಖಾನ್ ಮೇಡಮ್ ಅವರು ಎಡಕ್ಕ ಬಲಕ್ಕ ಗಂಟು ಬಿದ್ದು ಅವ್ರು ಹಾಕಬೇಕ್ರಿ, ಯಾ ಎಲ್ಲ ಆಗ್ಲಿಕ್ಕಂದ್ರೆ ನಮ್ಮ ಇದಕ್ಕೆ ಆಗಬೇಕು ಅಂಥೇಳಿ ಹಾಕಿಸಿ ಇದು ಮಾಡಿದ್ದಾರೆ.
ಚೂರಿ ಮೆಂಬರ್ ಐನಾಪುರ ಅವರು
ಅದಕ್ಕೆ ಈ ವಾರ್ಡಿನ ಎಲ್ಲ ಗ್ರಾಹಕರು ಇದ್ರ ಉಪಯೋಗ ಮಾಡಿಕೊಂಡು ಅವ್ರಿಗೆಲ್ಲ ದೇವರು ಆಯಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂಡು ಇಲ್ಲಿ ಬಂದು ಎಲ್ಲ ಕರೆದು ನನಗೆ ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಶಾಸಕರ ವಿಶೇಷ ಅನುದಾನ ಇಪ್ಪತ್ತು ಕೋಟಿ ರೂಪಾಯಿದಲ್ಲಿ ಏನು ಪಡ್ಕೋಟೆ ಗಲ್ಲಿ ಒಳಗೆ ಏನಿದೆ, ಈ ಬಾಗನಹೊಳಿ ಏನೈತಿ, ನಾವು ಸಿ ಸಿ ರಸ್ತೆ ಏನೈತಿ ಎಲ್ಲ ಈ ವಾರ್ಡಿನ ಮೆಂಬರ್ ಅವರ ಅನುಗುಣವಾಗಿ ಅವರ ಆದೇಶದ ಮೇರೆಗೆ ಇದೊಂದು ನಾವು ರೋಡ್ ಹಾಕ್ಕೊಂಡ್ವಿ. ಯಾಕೆ ರೋಡ್ ಹಾಕ್ಕೊಂಡ್ವಿ ಅಂತಂತಂದ್ರೆ ಪ್ರತಿಯೊಂದು ಏನೈತಿ ಗಣೇಶನ ವಿಸರ್ಜನೆ ಟೈಮ್ದಲ್ಲಿ ಇಲ್ಲಿ ಒಂದು ಸ್ವಲ್ಪ ಭಾಳ ತೊಂದರೆ ಆಗತ್ತೆ. ಇಲ್ಲಿ ಆ ತೊಂದರೆಗೋಸ್ಕರ ಏನೈತೆ ಇದು ವಿಶೇಷ ಅನುದಾನದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಯಾವ ಪುರಸಭೆಗೂ ಬಂದಿಲ್ಲ ಇಪ್ಪತ್ತು ಕೋಟಿ ರೂಪಾಯಿ. ಕರ್ನಾಟಕ ರಾಜ್ಯದ ಟೋಟಲಿ ಪುರಸಭೆ ಆದ ಟೋಟಲಿ ಪುರಸಭೆಗೆ ಬಂದಿದ್ದು ಇಪ್ಪತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ ಅಂದರೆ ಇದೊಂದೇ ನಮ್ಮ ರಾಮದುರ್ಗ ಪುರಸಭೆ. ಅದೊಂದು ನಮ್ಮ ರಾಮದುರ್ಗ ಜನರಿಗೆ ಒಂದು ಹೆಮ್ಮೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಆ ಪುರಸಭೆ ಏನೈತೆ ಇಪ್ಪತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನದಲ್ಲಿ ಇದೊಂದು ಪಡ್ಕೊಟ್ಟಿದ್ದು ಏನಿದೆ ನಾವು ಆ ಬಾಗನಹಳ್ಳಿ ರೋಡ್ ಏನು ಹಾಕ್ಕೊಂಡಿದ್ದೀವಲ್ಲ, ಇದೊಂದು ಸುಸೂತ್ರವಾಗಿ ನಡೀಲಿ, ಇದೊಂದು ಕ್ವಾಲಿಟಿಯಾಗಿ ಏನೈತಿ ಈ ಕೆಲಸ ಮಾಡಲಿಕ್ಕೆ ಅವರಿಗೆ ನಾವು ಸಹಕಾರ ಕೊಡ್ತೇವೆ ಅಂಥೇಳಿ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಏನೈತಿ ಹೇಳ್ಕೊಡ್ತೀವಿ.
ಆದಂತ ಶ್ರೀಮತಿ ಚೂರಿ ಖಾನ್ ಅವ್ರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ
ಅವ್ರ ಮನೆಯವ್ರ ಕಡೆಯಿಂದ
ಅವರ ಪತಿಯವರಾದಂತ ಚೂರಿ ಖಾನ್ ಸರ್ ಅವರು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಮಾಜಿ ಪುರಸಭೆ ಅಧ್ಯಕ್ಷರು ಹಾಗೂ ನಾಮನಿರ್ದೇಶನ ಸದಸ್ಯರಾದಂತಹ ಶ್ರೀಯುತ ಸುರೇಶನ ಫತೇಪುರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಪ್ರಸಾದನವರು ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಇನ್ನೋರ್ವ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀಯುತ ಸ್ವಾಗತವನ್ನು ಕೋರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮುಗಿಸ್ಬಿಡ್ರಿ ಫೋನ್ ಸರ್, ಮುಗಿಸ್ ಮುಗಿಸ್ಬಿಡ್ರಿ ಸರ್.
ಕಾರ್ಯಕ್ರಮ ಟಿ ವಿ ರಂಗನಗೌಡರ ಸಾಹೇಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನವೀನ್ ಯಲಗಾರ್ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಚಾಲು ಮಾಡಿ. ಅದಕ್ಕೆ ಶ್ರೀಯುತ
ಹುಸೇನ್ ಕರ್ ಹುಸೇನ್
ಕಾಂಗ್ರೆಸ್ ಮುಖಂಡರಾದಂತ ಶ್ರೀಯುತ ಕರಿಗಾರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಜಾವೀದ್ ಯಾದವಾಡ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ತೇನೆ. ಜೊತೆಗೆ ನಮ್ಮ ವಾರ್ಡ್ನ ಪುರಸಭೆ ಸದಸ್ಯರಾದಂತಹ ಶ್ರೀಯುತ ಹುಸೇನ್ ಐನಾಪುರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನೇ ಸ್ವಾಗತ.
ಸರ್, ಬರ್ರಿ,
ಹುಸೇನ್ ಹುಸೇನ ಇಬ್ರು ಮೆಂಬರ್ ಮಾಡ್ರಿ.
ಬರ್ರಿ ಸರ್, ಬರ್ರಿ.